ನಮಸ್ಕಾರ ಎಲ್ಲರಿಗೂ Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಸುತ್ತಮುತ್ತಲಿನ ನಿಸರ್ಗ ಅಥವಾ ಪರಿಸರವು ನಾವು ತಿಳಿದಿರುವಂತೆ ಶಕ್ತಿಯಿಂದ ತುಂಬಿದೆ. ಈ ಶಕ್ತಿಯನ್ನು ಧನಾತ್ಮಕ ಅಥವಾ ಋಣಾತ್ಮಕ ಶಕ್ತಿಗಳಂತ ನಾವು ವಿಂಗಡಣೆ ಮಾಡ್ತೀವಿ. ಸರಳ ವಾಸ್ತುವು ಋಣಾತ್ಮಕ ಶಕ್ತಿಯನ್ನು ಉಂಟು ಮಾಡುವ ಅಭ್ಯಾಸಗಳನ್ನು ತಗ್ಗಿಸುವ ಅಥವಾ ಸಂಪೂರ್ಣವಾಗಿ ಇಲ್ಲದಂತೆ ಮಾಡುವ ಹಾಗೂ ಎಲ್ಲೆಡೆ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಕಾರ್ಯವನ್ನು ಮಾಡುತ್ತೆ. ಪ್ರತಿಯೊಬ್ಬರು ಮನೆಯಲ್ಲಿ ಶಾಂತಿ, ಸಮೃದ್ಧಿ, ನೆಮ್ಮದಿ ಇರಬೇಕು ಅಂತ ಬಯಸ್ತಾರೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬಲು ಕೆಲವು ಮತ್ತು ಸರಳ, ಸುಲಭವಾದ, ಸೂಕ್ತವಾದ ಪರಿವರ್ತನೆಯನ್ನು ಮತ್ತು ಬದಲಾವಣೆಗಳನ್ನು ನಾವು ಅನುಸರಿಸಬೇಕಾಗುತ್ತೆ. ಇದನ್ನು ಮಾಡಿದ್ರೆ ಮನೆಯಲ್ಲಿ ವಾಸಿಸುವ ಜನರಿಗೆ ಆರೋಗ್ಯ, ಸಂಪತ್ತು ಹಾಗೂ ಶಾಂತಿಯುತ ಜೀವನವನ್ನು ಮಾಡಲು ಸಹಕಾರಿಯಾಗುತ್ತೆ. ಹಾಗಾದರೆ ನಾವು ನಮ್ಮ ಸುತ್ತಲೂ ಋಣಾತ್ಮಕ ಶಕ್ತಿಯನ್ನು ಪ್ರಹ ಹೇಗೆ ಕಡಿಮೆ ಮಾಡಬೇಕು ಮತ್ತು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕಾಗುತ್ತೆ. ಇಂತಹ ಬದಲಾವಣೆಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಖಿನ್ನತೆ, ರೋಗಗಳು, ವಿಪತ್ತುಗಳು ಕಡಿಮೆಯಾಗಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ನಾವು ಮಾಡೋ ಕೆಲವೊಂದು ಕೆಲಸಗಳಿಂದ ಅಥವಾ ಕೆಲವೊಂದು ಬದಲಾವಣೆಗಳಿಂದ ನಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ತುಂಬುತ್ತೆ. ಈಗ ನಾನು ಹೇಳೋ ಕೆಲವೊಂದು ಸುಲಭ ಉಪಾಯಗಳನ್ನು ನೀವು ಮಾಡಿದ್ರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಬಹುದು. ಇವು ತುಂಬ ಏನು ಕಷ್ಟ ಅಲ್ಲ. ಹಾಗಾದರೆ ಆ ಒಂದು ಸುಲಭ ಉಪಾಯಗಳು ಅಥವಾ ಬದಲಾವಣೆಗಳು ಯಾವುದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲೇದಾಗಿ ಒಂದು ಮನೆಯ ಮುಖ್ಯ ದ್ವಾರ ತುಂಬಾ ಸ್ವಚ್ಛವಾಗಿರಬೇಕು ಅಥವಾ ಆ ಬಾಗಿಲನ್ನು ನಾವು ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಮತ್ತು ಮನೆ ಮುಂದ್ಗಡೆ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಇದರಿಂದ ನಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ ಅಂತಲೇ ಹೇಳಬಹುದು. ನಮ್ಮ ಮನೆಯ ಬಾಗಿಲಲ್ಲಿ ಧೂಳು ಅಥವಾ ಕಸ ಈ ಥರ ಎಲ್ಲ ಇದ್ದರೆ negative ಎನರ್ಜಿ ಎಂಟ್ರಿ ಆಗುತ್ತೆ. ಅದಕ್ಕೋಸ್ಕರ ಮನೆಯ ಮುಖ್ಯ ದ್ವಾರವನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಇನ್ನು ಮನೆಯ ಮುಖ್ಯ ದ್ವಾರದ ಮುಂದೆ ಬಲಗಡೆಯ ಸೈಡಲ್ಲಿ ಒಂದು ತುಳಸಿ ಗಿಡವನ್ನು ಇಟ್ಟು ಅದಕ್ಕೆ ಪ್ರತಿನಿತ್ಯ ಸಂಜೆ ಟೈಮಲ್ಲಿ ನಾವು ಒಂದು ದೀಪವನ್ನು ಬೆಳಗ್ತಾ ಇದ್ದರೆ ಯಾವುದೇ ಒಂದು ದುಷ್ಟ ದುಷ್ಟ ಶಕ್ತಿಗಳು ನಮ್ಮ ಮನೆ ಒಳಗೆ ಪ್ರವೇಶ ಆಗಲ್ಲ. ಅಲ್ಲಿ ಸಕಾರಾತ್ಮಕ ಭಾವನೆ ಕೂಡ ತುಂಬುತ್ತೆ. ಮತ್ತು ಮನೆ ಮುಂದೆ ಪ್ರಶಾಂತವಾದ ವಾತಾವರಣವನ್ನು ಈ ತುಳಸಿ ಗಿಡ ಸೃಷ್ಟಿ ಮಾಡುತ್ತೆ. ಮತ್ತು ತುಳಸಿ ಗಿಡವನ್ನು ಮನೆಯ ಒಂದು ಎದುರುಗಡೆ ಬಲಭಾಗದಲ್ಲಿ ಇಡೋದ್ರಿಂದ ಮನೆಯವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಮನೆಯ ಮುಂದೆ ತುಳಸಿ ಗಿಡ ಇಡೋದನ್ನು ಮರಿಬೇಡಿ.
ಇನ್ನು ಮೇನ್ ಡೋರಿಂದ ಎಂಟ್ರಿ ಆಗ್ತಿರ್ತೀವಲ್ವ, ಅಲ್ಲಿ ಎದುರುಗಡೆ ಒಂದು ಗಾಜಿನ ಗ್ಲಾಸ್ನಲ್ಲಿ ಒಂದು ನಿಂಬೆಯನ್ನು ಹಾಕಿ ಇಡೋದ್ರಿಂದ ಕೂಡ ಮನೆಯೊಳಗೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಮತ್ತು ಈ ಒಂದು ನಿಂಬೆಹಣ್ಣನ್ನು ನೀವು ಪ್ರತಿ ಶನಿವಾರ ಬದಲಾಯಿಸಬೇಕಾಗುತ್ತೆ. ಇದನ್ನು ಗ್ಲಾಸ್ನಿಂದ ಈ ನೀರನ್ನು ಮತ್ತು ಈ ನಿಂಬೆಹಣ್ಣನ್ನು ಕೂಡ ಎಸೆದು ಬೇರೆ ಒಂದು ನಿಂಬೆಹಣ್ಣನ್ನು ನೀವು ಶನಿವಾರನೇ ಮತ್ತೆ ಹಾಕಿ ಇಡಬೇಕಾಗುತ್ತೆ. ಇದನ್ನು ಕೂಡ ತುಂಬಾ ಪರಿಣಾಮಕಾರಿಯಾದ ಉಪಾಯ ಅಂತ ಹೇಳ್ಬೋದು. ನಾನು ಇದನ್ನು ಸುಮಾರು ವರ್ಷಗಳಿಂದ ಮಾಡಿ ಒಳ್ಳೆ ರಿಸಲ್ಟ್ ಪಡೆದ ಮೇಲೆ ನಿಮಗೆ ಹೇಳ್ತಾ ಇದ್ದೀನಿ. ನಿಂಬೆಹಣ್ಣು ನೀರಿನಲ್ಲಿ ಹಾಕಿದಾಗ ಅದು ಮೇಲಕ್ಕೆ ಬಂದರೆ ನಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟಶಕ್ತಿ ಇಲ್ಲ ಅಂತ ಅದರ ಅರ್ಥ. ಅಥವಾ ಅದು ನಿಂಬೆಹಣ್ಣನ್ನು ಹಾಕಿದ ಕೂಡಲೇ ಕೆಳಗಡೆ ಹೋದರೆ ನಮ್ಮ ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಎನರ್ಜಿ ಇದೆ ಅಂತ ನಾವು ಭಾವಿಸ್ಬೋದು. ಮತ್ತು ಆ ನಿಂಬೆಹಣ್ಣು ಎರಡು ದಿನ ಅಥವಾ ಒಂದು ದಿನದಲ್ಲಿ ಮತ್ತೆ ಮೇಲಕ್ಕೆ ಬಂದರೆ ಆ ನಿಂಬೆಹಣ್ಣು ಮನೆಯಲ್ಲಿರೋ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಹೀರ್ಕೊಂಡಿರುತ್ತೆ. ಅದಕ್ಕೋಸ್ಕರ ನೀವು ಪ್ರತಿ ಒಂದು ಶನಿವಾರ ನಿಂಬೆಹಣ್ಣನ್ನು ಬದಲಾಯಿಸ್ತಾ ಇರಿ ಮತ್ತು ಹೊಸ ನಿಂಬೆಹಣ್ಣನ್ನು ಹಾಕಿ ಇಡ್ತಾ ಇರಿ. ಇನ್ನು ಮನೆ ಯಾವಾಗಲೂ ತಂಪಾಗಿರಬೇಕು, ಶಾಂತಿಯುತ ಆಗಿರಬೇಕು ಮತ್ತು ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ಒಂದು ಭಾವನೆ ಉಂಟಾಗ್ತಾ ಇರಬೇಕು ಅಂದರೆ ಒಂದು ಗಾಜಿನ ಬೌಲ್ನಲ್ಲಿ ಅಥವಾ ಒಂದು ತಾಮ್ರದ ತಟ್ಟೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಹೂವಿರುತ್ತೋ ಆ ಹೂಗಳನ್ನು ಅದರಲ್ಲಿ ಹಾಕಿ ಹರಡಿ ಮನೆಯ ಮೇನ್ ಡೋರ್ ಎದುರಿಗೆ ಅಥವಾ ನಿಮಗೆ ಎಲ್ಲಿ ಕಂಫರ್ಟೇಬಲ್ ಅನಿಸುತ್ತೋ ಅಲ್ಲಿ ನೀವು ಇದನ್ನು ಇಡಬೇಕು. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕ ಒಂದು ಭಾವನೆ ಅಥವಾ ಸಕಾರಾತ್ಮಕ ಶಕ್ತಿ ಉಂಟಾಗುತ್ತೆ. ಮತ್ತು ಈ ತಟ್ಟೆಯಲ್ಲಿ ನೀವು ಪಚ್ಚ ಕರ್ಪೂರ ಅಥವಾ ಜಾವದ ಪೌಡರನ್ನು ಹಾಕಿದ್ರೆ ಒಳ್ಳೆಯ ಸುವಾಸನೆ ಕೂಡ ಬರುತ್ತೆ. ಇದು ಲಕ್ಷ್ಮಿಗೂ ಕೂಡ ಆಕರ್ಷಣೆ ಆಗುತ್ತೆ. ಮತ್ತು ನೀವು ಈ ಹೂಗಳನ್ನು, ಆ ಹೂಗಳು ಕೆಟ್ಟು ಹೋಗಿದೆ ಅಂತ ನಿಮಗೆ ಅನಿಸಿದ್ರೆ ಆವಾಗ ಆ ಹೂಗಳನ್ನು ಮತ್ತು ಆ ನೀರನ್ನು ಚೇಂಜ್ ಮಾಡಿ ಮತ್ತೆ ಬೇರೆ ನೀರನ್ನು ಮತ್ತು ಬೇರೆ ಹೂಗಳನ್ನು ಹಾಕಿ ಇಡ್ತಾ ಇರಬೇಕು. ಇದರಿಂದ ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕತೆ, ಶಾಂತಿ ತುಂಬಿರುತ್ತೆ. ಈ ಒಂದು ಪ್ರಯೋಗವನ್ನು ಕೂಡ ನಾನು ತುಂಬ ದಿನಗಳಿಂದ ಮಾಡಿ ಅದರಿಂದ ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಾದ ಮೇಲೆ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಮನೆಯಲ್ಲಿರೋ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹೇಗೆ ಹಾಕೋದು ಅಂತ ಎಲ್ಲರಿಗೂ ಪ್ರಶ್ನೆ ಆಗುತ್ತೆ. ಇದಕ್ಕೆ ಕೇವಲ ಒಂದು ಪರಿಣಾಮಕಾರಿಯಾದ ಒಂದು ಪ್ರಯೋಗ ಇದೆ, ಇದೇ ಧೂಪ ಹಾಕೋದು. ನಾವು ಮನೆಯ ಪ್ರತಿ ಮೂಲೆ ಮೂಲೆಗೂ ಧೂಪಗಳನ್ನು ತೋರಿಸೋದ್ರಿಂದ ನಮ್ಮ ಮನೆಯಲ್ಲಿರೋ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಉಂಟಾಗುತ್ತೆ. ಅದೇ ರೀತಿಯಾಗಿ ನೀವು ದೇವರ ಮನೆಯಲ್ಲಿ ಕೂಡ ಈ ಧೂಪವನ್ನು ಹಾಕಿದರೆ ಧೂಪದಿಂದ ದೇವರ ಒಂದು ದೈವಿ ಶಕ್ತಿ ಹೆಚ್ಚು ಹೆಚ್ಚಾಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ನಿಮಗೆ ಪ್ರತಿನಿತ್ಯ ಆಗದೆ ಇದ್ದರೆ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ಸೂರ್ಯೋದಯ ಅಥವಾ ಸೂರ್ಯಾಸ್ತ ಸಮಯದಲ್ಲಿ ಕೆಂಡದ ಮೇಲೆ ಧೂಪವನ್ನು ಹಾಕೋದ್ರಿಂದ ಕೌಟುಂಬಿಕ, ಆರ್ಥಿಕ, ದಾಂಪತ್ಯ ಎಲ್ಲ ಬಗೆಯ ಸಂಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲಿ ಪ್ರತಿದಿನ ಈ ಧೂಪವನ್ನು ಹಾಕಿದ್ರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯಿಂದ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುತ್ತೆ. ಅದಲ್ಲದೆ ನಿಮಗೆ ಬೆಳಿಗ್ಗೆ ಬೇಗ ಎದ್ದು ಹಾಕಕ್ಕೆ ಆಗಲಿಲ್ಲ ಅಂದರೆ ನೀವು ಸಂಜೆ ಟೈಮಲ್ಲಿ ಗೋಧೂಳಿ ಲಗ್ನದಲ್ಲಿ ಈ ಒಂದು ಧೂಪವನ್ನು ಹಾಕಬಹುದು. ಇದರಿಂದ ಕೂಡ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಹಾಗೂ ಪ್ರತಿಯೊಬ್ಬರಿಗೂ ಇಂತಹ ಮಾಹಿತಿಗಳನ್ನು ಶೇರ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.